ಇವ್ರನ್ನು ನೀವು ನಿಮ್ಮ ಜೊತೆ ಕ್ಯಾಬಿನೆಟ್ ಕರ್ಕೊಂಡು ಹೋಗೋ ಪ್ಲಾನ್ ಏನಾರು ಇದೆಯಾ ಈ ಚುನಾವಣೆಯಲ್ಲಿ?
ನೋಡ್ರಿ, ಯಾರು ಯಾವ ಚುನಾವಣೆಗೆ ನಿಲ್ಲಬೇಕು ಅದು ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಅದ್ರ ಬಗ್ಗೆ ಎಲ್ಲೂ ಚರ್ಚೆ ಆಗಿಲ್ಲ ಇನ್ನು. ಆದಾಗ ನಿಮ್ಗೆ ಗ್ಯಾರಂಟಿ, ನಿಮ್ಗೆ
ಸರ್, ಈಗ
ಇಲ್ಲ ಸರ್, ಅದ್ರ ಬಗ್ಗೆ ಆಗ್ತಿದೆ.
ಫಸ್ಟ್ ನಿಮ್ಗೆ ಹೇಳ್ತೇನೆ.
ಸರ್, ಈಗ ಬಿಜೆಪಿ ಅವರು ಕೆಲವು ಜನ ಕಾಂಗ್ರೆಸ್ ಅಲ್ಲಿ ಸಂಪರ್ಕದಲ್ಲಿದ್ದಾರೆ, ಕಾಂಗ್ರೆಸ್ ಇರ್ತಾರೆ. ಆ ವಿಚಾರವಾಗಿ ಸರ್, ಕೆಲವು ಪ್ರಮುಖ ಮುಖಂಡರೇ ಇದ್ದಾರಂತೆ.
ನೋಡ್ರಿ, ಕಾಂಗ್ರೆಸ್ ಇವತ್ತಿನ ಪರಿಸ್ಥಿತಿ ಹೆಂಗೆ ಇದು ಒಂದು ನಿಮಿಷ, ಅವರು ಈ ರೀತಿ ಸ್ಪೆಕ್ಯುಲೇಷನ್ಗಳಿದ್ದಾವೆ. ಆ ಸ್ಪೆಕ್ಯುಲೇಷನ್ ಆಧಾರದ ಮೇಲೆ ಮಾತಾಡೋದಾದ್ರೆ ಯಾರೂ ಹೋಗೋದಿಲ್ಲ ಅಂತ ನನ್ನ ನಂಬಿಕೆ. ಫಸ್ಟ್ ನೀವಿಲ್ಲ ಅಂದ್ರೆ ಹೋಗುತ್ತಾರೆ ಅಂತ ಹೇಳಿದರು ಅಂತ ಹೋಗೋದಿಲ್ಲ ಅಂತ ನಮ್ಮ ನಂಬಿಕೆ. ಇನ್ನು ಅಷ್ಟಕ್ಕೂ ಯಾರಾದರೂ ಆ ಕಡೆ ಈ ಕಡೆ ಹೊಯ್ದಾಡ್ತಿದ್ರೆ ಕಾಂಗ್ರೆಸ್ದ ಪರಿಸ್ಥಿತಿ ಭಾಳ ಗಂಭೀರದ. ಕಾಂಗ್ರೆಸ್ ಪರಿಸ್ಥಿತಿ ಇವತ್ತು ಯಾವ ರೀತಿಯಲ್ಲಿದೆ ಅಂತಂದ್ರೆ, ಒಬ್ರಿಗೊಬ್ರು ಜಗಳ, ಇರೋವ್ರಿಗೆ 136 ಮಂದಿ ಆಗಿಬಿಟ್ರೆ
ಒಂದು ಫಂಡ್ ಕೊಡಾಕತ್ತಲ್ರಿ.
ಕೊಡಾಕ ಜಾಗ ಇಲ್ಲ ಯಾರಿಗೂ, ನಿಗಮ ಮಂಡಳಿ ತೀರ್ಮಾನ ಆಗ್ತಾ ಇಲ್ಲ ಯಾರಿಗೇನು ಕೊಡ್ಬೇಕಂಥೇಳಿ. ಸಿದ್ದರಾಮಯ್ಯನವ್ರದ್ದು DK Shivakumar ಅವರ ಭಿನ್ನಾಭಿಪ್ರಾಯ, ಇದರಿಂದ ಅವ್ರದ್ದು ಅವ್ರಿಗೆ ಎತ್ತಲಾಳದ ಎಳಿಲಾರದ ಅನ್ನುವಂಥ ಹೇಳ್ತಾರಲ್ಲ, ಆ ಸ್ಥಿತಿಗೆ ಬಂದದ. ಆದ್ದರಿಂದ ಅಲ್ಲಿ ಯಾರೂ ಹೋಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಬರೋ ದಿವಸದೊಳಗೆ ಇನ್ನೂ ಬಲಿಷ್ಠವಾಗಿ ಕೇಂದ್ರದಲ್ಲಂತೂ ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ, ಕರ್ನಾಟಕದಲ್ಲಿ 25 ಸ್ಥಾನಗಳನ್ನು ಕನಿಷ್ಠ ಗೆಲ್ತೇವೆ. ದೇಶದಲ್ಲಿ 350ಕ್ಕೂ ಹೆಚ್ಚು ಸ್ಥಾನಗಳನ್ನು BJP alone ಗೆದ್ದು ಸುಭದ್ರ ಸರ್ಕಾರವನ್ನು ರಚಿಸಿ 2029ರ ಹೊತ್ತಿಗೆ ಭಾರತ ಜಗತ್ತಿನ ತೃತೀಯ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿ ದೇಶದಲ್ಲಿ ಒಂದು ಬದಲಾವಣೆ, ಬಹುದೊಡ್ಡ ಬದಲಾವಣೆ ಬರುತ್ತಿದೆ. ಹಾಗಾಗಿ ಯಾರು ಹೋದ ಅಕಸ್ಮಾತ್ ಯಾರಾದರೂ ಹೋದರೆ, ಯಾರೂ ಹೋಗಲ್ಲ, ಹೋದ್ರೆ ಅವರು ಮೂರ್ಖರಾಗ್ತಾರೆ.